ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡತಿಮ್ಮಸಂದ್ರ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ತಿರುಮಲ ವೀರಾಂಜನೇಯ ಸ್ವಾಮಿ ಮತ್ತು ಶ್ರೀ ಶನಿ ಮಹಾತ್ಮ ಸ್ವಾಮಿಯ ಬ್ರಹ್ಮರಥೋತ್ಸವ ಮತ್ತು ಶ್ರೀ ಮಾರಮ್ಮ ದೇವಿಯ ತೃತೀಯ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಹಲವು ಕಲಾ ತಂಡಗಳೊಂದಿಗೆ ಶ್ರೀ ತಿರುಮಲ ವೀರಾಂಜನೇಯ ಸ್ವಾಮಿ ಮತ್ತು ಶ್ರೀ ಶನಿ ಮಹಾತ್ಮ ಸ್ವಾಮಿಯ ರಥಗಳು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗುತ್ತಿದ್ದಂತೆ ಮಹಿಳೆಯರು ಆರತಿ ಬೆಳಗಿ ರಥಗಳಿಗೆ ಭವ್ಯ ಸ್ವಾಗತ ಕೋರಿದರು ಮತ್ತು ಗ್ರಾಮಸ್ಥರು ಗೋವಿಂದ ಗೋವಿಂದ ಎಂದು ಹೇಳಿ ರಥಗಳನ್ನು ಕೈಯಿಂದ ಎಳೆದ ದೃಶ್ಯಗಳು ಕಂಡುಬಂತು. ಹಾಗೆಯೇ ಸ್ವಾಮಿಗೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ, ವಿಶೇಷ ಅಭಿಷೇಕ, ವಿವಿಧ ಹೋಮಗಳು, ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ನಂದಿ ಧ್ವಜ ಕುಣಿತ, ಅರವಂಟಿಕೆ ಮತ್ತು ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ಮುನಿರಾಜು ಸೇರಿದಂತೆ ದೊಡ್ಡತಿಮ್ಮಸಂದ್ರ ಗ್ರಾಮದ ಹಿರಿಯರು, ಸ್ಥಳೀಯರ ಮುಖಂಡರುಗಳು ಮತ್ತು ಭಕ್ತರು ಭಾಗವಹಿಸಿದರು.
ಎಲ್ರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ವಿಶೇಷವಾಗಿ ಇವತ್ತು ಇಡೀ ದೇಶದಲ್ಲಿ ಆ ಶ್ರೀರಾಮಚಂದ್ರ ಪ್ರಭು ಇವತ್ತು ಜನ್ಮದಿನವನ್ನು ಶ್ರೀರಾಮನವಮಿ ಅಂತ ಆಚರಣೆ ಮಾಡ್ತೀವಿ. ಮತ್ತು ಹೊಸ ವರ್ಷದಲ್ಲಿ ನಾವು ಯುಗಾದಿಯನ್ನು ಕಳ್ಕೊಂಡು ಈಗ ಏನು ರೈತರು ತುಂಬ ಖುಷಿಯಿಂದ ಇವತ್ತೆಲ್ಲ ಎಲ್ಲರೂ ಕೂಡ ಹಬ್ಬಗಳನ್ನು ಹಳ್ಳಿಗಳಲ್ಲೂ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ನನ್ನ ಹುಟ್ಟೂರಾದ ದೊಡ್ಡ ತಿಮ್ಮಸಂದ್ರದಲ್ಲೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಎಲ್ಲ ಶ್ರೀಮಾತ್ರ ಸ್ವಾಮಿಯ ಎರಡೂ ರಥೋತ್ಸವಗಳನ್ನು, ಬ್ರಹ್ಮರಥೋತ್ಸವಗಳನ್ನು ಆಯೋಜನೆ ಮಾಡಿಕೊಂಡು ಈಗಾಗಲೇ ಚಾಲನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ಗ್ರಾಮಸ್ಥರು, ಅನೇಕ ಭಕ್ತಾದಿಗಳು ಸೇರಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ತುಂಬ ಖುಷಿಯಿಂದ ಇವತ್ತು ತಮ್ಮ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಾವು ಭಗವಂತನಲ್ಲಿ ಬಂದು ಬೇಡಿಕೊಂಡು ನಮ್ಮೆಲ್ಲ ಕಷ್ಟಗಳು ಈಡೇರಿಸಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಂದು ಭಾಗವಹಿಸ್ತಾರೆ. ತುಂಬ ಸಂತೋಷ ಆಗ್ತಾಯಿದೆ. ಮತ್ತು ಎಲ್ರಿಗೂ ಕೂಡ ನಾನೊಂದು ಮನವಿ ಕೂಡ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ನಾವೆಲ್ಲ ಹಿಂದೂಗಳಾಗಿ ಹುಟ್ಟಿ ಪ್ರತಿಯೊಬ್ಬರೂ ಕೂಡ ದೇವರ ಮೊರೆ ಹೋಗ್ಬೇಕು. ನಾವು ಯಾವುದೇ ಒಂದು ಕಷ್ಟವನ್ನು ಇದ್ದರೂ ಕೂಡ ಆ ಭಗವಂತನಲ್ಲಿ ಬಂದು ಈ ಶ್ರೀ ಶನೇಶ್ವರ ದೇವಾಲಯದಲ್ಲಿ ಬಂದು ಪ್ರತಿ ಶನಿವಾರ ಪ್ರತಿದಿನ ಪೂಜೆ ಇರುತ್ತೆ. ಪ್ರತಿ ಶನಿವಾರದಂದು ಬಂದು ವಿಶೇಷ ಪೂಜೆ ಏನೋ ಇರುತ್ತೆ, ಅನ್ನದಾನವೂ ಇರುತ್ತೆ. ಆವತ್ತಿನ ದಿನ ಬಂದು ಆ ಭಗವಂತನಲ್ಲಿ ಬೇಡಿಕೊಂಡ್ರೆ ನಮ್ಮ ಕಷ್ಟಗಳನ್ನು ಈಡೇರಿಸ್ತಾನೆ ಭಗವಂತ. ನಾನು ಕೂಡ ಎಲ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ನಮ್ಮೆಲ್ಲ ಹಿಂದೂಗಳು ಇವತ್ತಿನ ದಿನ ಪ್ರತಿಯೊಬ್ಬರೂ ಕೂಡ ಪ್ರತಿ ಮನೆಯಲ್ಲೂ ಮಾಡ್ತಾ ಇರ್ತೀವಿ. ಮತ್ತು ವಿಶೇಷವಾಗಿ ದೇಶದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇಡೀ ವಿಶ್ವ ನಾಯಕರಾಗಿ ನಮ್ಮೆಲ್ಲ ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ಈಗಾಗಲೇ ಅಯೋಧ್ಯೆಯಲ್ಲೂ ಕೂಡ ಶ್ರೀರಾಮಚಂದ್ರನ ನಿರ್ಮಾಣವನ್ನು ಮಾಡಿ ಇವತ್ತು ನಮ್ಮೆಲ್ಲರಿಗೂ ಕೂಡ ಆ ಒಂದು ದರ್ಶನವನ್ನು, ಭಾಗ್ಯವನ್ನು ನೀಡಿದ್ದಾರೆ. ನಾನು ಸಹ ಕೂಡ ಈ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಲಿ ಅಂತ ಕೂಡ ಕೋರ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ನಾನು ದಯವಿಟ್ಟು ಎಲ್ಲರೂ ಕೂಡ ನಾನು ಅದೇ ಮನವಿ ಪ್ರಕಾರ ನಮ್ಮ ನರೇಂದ್ರ ಮೋದಿ ಅವರಿಗೆ ನಾವು ಅತಿ ಹೆಚ್ಚು ಶಕ್ತಿಯನ್ನು ತುಂಬಲಿಕ್ಕೆ ನಾವೆಲ್ಲರೂ ಕೂಡ ಅವರ ಒಂದು ಏನು ಇಡೀ ದೇಶದಲ್ಲಿ ಹಿಂದೂ ಧರ್ಮನ ಉಳಿಸ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ಮತ್ತು ಇದೇ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಬೇಡ್ಕೊಳ್ತೀನಿ, ರೈತರಿಗೆ ಈಗಾಗಲೇ ಏನು ಬರಗಾಲ ಬಂದು ಕೂತಿದೆ, ಆ ವರುಣದೇವ ಕಣ್ ತೆಗೆದು ನಮ್ಮೆಲ್ರಿಗೂ ಕೂಡ ಮಳೆ ಬರಲಿ, ಸಕಾಲಕ್ಕೆ ಮಳೆ ಬಂದು ಎಲ್ಲ ರೈತರನ್ನು ಏನು ಸಂಕಷ್ಟದಿಂದಿರ್ತಕ್ಕಂಥ ಎಲ್ಲ ರೈತರಿಗೆ ಒಂದು ಶುಭ ಸೂಚನೆಯನ್ನು ಕೊಟ್ಟು ಅವರ ಒಂದು ಕಷ್ಟಗಳನ್ನು ಈಡೇರಿಸಲಿ ಅಂತ ನಾನು ಆ ಮಳೆರಾಯನಲ್ಲಿ ಕೂಡ ಬೇಡ್ಕೊತಾ ಇದ್ದೀನಿ. ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ, ಈ ಭಾಗದಲ್ಲಿ ನಮ್ಮ ಗ್ರಾಮದ ಎಲ್ಲ ನಾಯಕರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನಮಸ್ಕರಿಸ್ತೀನಿ.